ಬಂಟರ ಸಂಘ ಮೂಡಬಿದ್ರೆ ರಿಜಿಸ್ಟರ್ ಹಾಗೂ ಬಂಟರ ಮಹಿಳಾ ಘಟಕ ಮೂಡಬಿದ್ರೆ ಇವುಗಳ ಆಶ್ರಯದಲ್ಲಿ ಮೂರನೇ ವರ್ಷದ ಆಟಿಡೊಂಜಿ ದಿನ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಅದ್ಧೂರಿಯಾಗಿ ಮೂಡಬಿದ್ರೆಯಲ್ಲಿ ನಡೆದಿದೆ.
ಆಳ್ವಾಸ್ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವರವರು ಗಣ್ಯರ ಸಮಕ್ಷಮದಲ್ಲಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಇವರು, ಮೂಡಬಿದ್ರೆಯಲ್ಲಿ ಬಂಟರ ಭವನ ನಿರ್ಮಿಸುವ ಬಗ್ಗೆ ಆಶಯ ವ್ಯಕ್ತಪಡಿಸಿದರು.
ಎಂಕ್ಲ ಕೆಲಸಲು ಎಂಕ್ಲಿಗೆ ತೆರಿಯೊಂದೆ ಬೇತೆ ಬೇತೆ ರೀತಿಡ್ ಎಂಕುಲು ಸಮಾಜದ ಪರಿಕಲ್ಪನೆ ಕೆಲಸ ಮಕ್ಕಳು. ಎಂಕ್ಲೆ ನೇರವಾದ ನಿಕುಲು ಈ ಜಾತಿಗೆ ಸೀಮಿತ ಮಲ್ಚಿಂಡಲ ಎಂಕ್ಲಿಗೆ ಜಾತಿಡೇ ಉಪ್ಪುನಂಚಿನ ಉಪ್ಪರೆ ಬಾರಿ ಕಷ್ಟ. ಆಂಡ ರಡ್ಡು ಜನಕ್ಲ ಎಂಕ್ಲೆಗ್ ಒಂಜಿ ಬಂಟರನ ಜಾತಿದ ಮಿತ್ತು ನಮ್ಮ ಭಾಷೆದ ಮಿತ್ತು ಐಟ್ ಅಪಾರವಾಯಿನ ಗೌರವ ಪ್ರೀತಿ ಖಂಡಿತ ಎಂಕ್ಲೆಗೆ ಉಂಡು. ಎಂಕ್ಲು ಏಪೊಗಲ ಎಂಕ್ಲ ಜೀವಮಾನೋಡು ಎಂಕ್ಲೆ ಐತ ಒಂಜಿ ಋಣ ಉಂಡು. ಆಯ್ತ ಆಯ್ತ ಎಂಚಿನ ಜವಾಬ್ದಾರಿ ಪನ್ಪಿನ ಎಂಕ್ಲೆಗ್ ಸಂಪೂರ್ಣ ಗೊತ್ತುಂಡು. ಈ ದೃಷ್ಟಿಡ್ ಏಪಲ ನಿಕ್ಲ ಪೆರಿಯೆ ಎಂಕುಲು ಉಲ್ಲ ಇತದು ನಿಕ್ಲೆನ್ ಸದಾ ನಿಕ್ಲು ಮಲ್ಪುನ ಎಡ್ಡೆ ಕೆಲಸೋಡು ಎಂಕುಲು ಏಪಲ ಉಲ್ಲ. ಮಿಥುನ್ ರೈಕ್ಲಿಗ್ ಬಸ್ ವರ್ಷೊಂಜಿ ಎಂಕುಲು ಪ್ರಯತ್ನ ಮಲ್ತೊಂದುಲ್ಲ. ಒಂಜಿ ಮೂಲು ಬಂಟೆರ್ನ ಒಂಜಿ ಭವನ ಕಟ್ಟೋಡು ಪನ್ಪಿನ ಒಂಜಿ ಬಾರಿ ಮಲ್ಲ ಆಶೆಡ್ ದುಂಬು ಅಮರ್ನಾಥ್ ಶೆಟ್ರ್ಲ ಬೋಡ್ನಾಥ್ ಕೆಲಸ ಮಲ್ದಿರು. ಆಂಡವು ಕೈ ಕೂಡ್ದು ಬತ್ತಿತ್ತಿ. ಆಂಡ ಇತ್ತೀಚೆಗಿನ ಸಮಯಡು ಮಿಥುನ್ ರೈಕುಲು ನೆಕ್ಕೊಂಜಿ ಬಾರಿ ಮಲ್ಲ ಪ್ರಯತ್ನ ಮಲ್ತೊಂದುಲ್ಲೆರು. ನನ್ನ ಹೆಚ್ಚಿನ ಅಂಶ ನಂಕೊಂಜಿ ಎಡ್ಡೆ ಒಂಜಿ ಜಾಗ ತಿಕ್ಕುನ ಅವಕಾಶ ಉಂಡು. ಖಂಡಿತ ಅವು ತಿಕ್ಕಣ್ಣಾಂಡ ಒಂಜಿ ಐಕ್ ನಮ್ಮೊಂಜಿ ಮಾತೆರ್ಲ ಸೇರಿದು ನಮರ್ದು ತೀರುನಂಚಿನ ಈ ಕಾಲವು ಬೋಡ್ತಿನಂಚಿನ ಒಂಜಿ ಬಂಟರ ಭವನನು ಮೂಡುಬಿದ್ದರೆ ಕಟ್ಟೋಡು ಪನ್ಪಿನ ಆಶೆ ಎಂಕ್ಲೆ ಮಾತ ಉಂಡು.
ಕಾರ್ಯಕ್ರಮದಲ್ಲಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಬಳಿಕ ಮಾತನಾಡಿದ ಇವರು, ಮೂಡಬಿದ್ರೆ ಬಂಟರ ಮಹಿಳಾ ಘಟಕ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಬಂಟ ಸಮಾಜವನ್ನ ಎತ್ತಿ ಹಿಡಿಯುವಂತೆ ಮಾಡಿದೆ ಎನ್ನುತ್ತಾ ಅನೇಕ ವಿಚಾರಗಳನ್ನ ಈ ಸಂದರ್ಭ ಪ್ರಸ್ತಾಪಿಸಿದ್ರು.
ಇನಿ ಮೂಡುಬಿದ್ರಿದ ಬಂಟ್ ಸಂಘದ ಬಾರಿ ಪೊರ್ಲುದ ಕಾರ್ಯಕ್ರಮ. ಮೂಡುಬಿದ್ರಿ ಬಂಟ್ ಸಂಘದ ಮಹಿಳಾ ವಿಭಾಗ ಒಳ್ಳು ಬಂಟ್ ಸಂಘಡು ಉಡುಪಿ ನಾಡಿನ ಸಮ್ಮೇಳನೋಡು ಭಾಗವಹಿಸಾದ ಅವಲ್ಲ ಪುದಾರನ್ ಮಲ್ದೇರು. ಮರಣ್ಯಾನು ಕುಂದಾಪುರೋಡು ಬಂಟ್ ಸಂಘದ ಕಾರ್ಯಕ್ರಮ ಓದುತ್ತೆ. ಅವಲ ಮಹಿಳಾ ವಿಭಾಗ ಮೂಡುಬಿದ್ರಿದಕುಲು ಸೆಕೆಂಡ್ ಪ್ರೈಸ್ ಹಾಕಿದೇರು. ಅವಳು ಕುನ್ ಒರಿಯೇ ಯಾನು ಈ ಮೇತ ಗೆಸ್ಟ್ ಬೊಕ್ಕ ಪೂರ ಕುಂದಾಪುರದಕುಲು ಇತ್ತೀನಿ. ಕುಂದಾಪುರ ಕನ್ನಡನೇ ಪಾತೇರ್ ನಕುಲು. ನಂಗೊಂಚೂರು ಅರ್ಥ ಆಪುಜಿ. ಅಂಡ ಬಾರಿ ಪೊರ್ಲುದ ಭಾಷೆ, ಬಾರಿ ಸಂಸ್ಕಾರ ಸಂಸ್ಕೃತಿ ಇತ್ತಿನ ಒಂಜಿ ಜನಕುಲು, ಬಾರಿ ಪೊರ್ಲುದ ಕಾರ್ಯಕ್ರಮ ಇತ್ತಿನ. ಅಂಚಿನ ಊರುಡು ಮೂಡುಬಿದ್ರಿರ್ದು ಪೋದು ಶೋಭಕ್ಕ ಪ್ರೈಸ್ ಬತ್ತಾ ಇದ್ದೀರಿ, ಜೋಕ್ಲಿನ ಪುರಲಿ ಇದ್ದಾರೆ ಅಂತ ಮಹಿಳಾ ವಿಭಾಗದಾಗಲಿ ಮಾತೆಲ್ಲ ಪಣಂತೀರಿ. ಅವು ಆಲ್ ಆಲ್ವಾಸ್ದ ಬಸ್ ಇಟ್ಟು ಬೈದೀನಿ ಅಂಚೆ ಅದ್ರ ಪೂರ ಸ್ಟೂಡೆಂಟ್ ಆಲ್ವಾಸ್ ದಗ್ಲು ಅದಪ್ಪು ಆಲ್ವಾಸ್ ದಗ್ಲು ಬಿಟ್ಟಿಗೆ ಅವು ಪ್ರೈಸ್ ತಿಕ್ಕೊಡಿ ಆತ.
ಅಂಡ ಆಲ್ವಾಸ್ ದಕುಲು ಆಡು, ಒಲ್ತಕುಲು ಆಡು, ಅವು ಬಂಟೇರ್ನ ಜೋಕುಲು, ಬಂಟೇರ್ನ ಜೋಕುಲ ಟ್ಯಾಲೆಂಟ್ ಇತ್ತಂಡೆ ಐಕ್ ಬಂಗ ಬೈದೇರು, ಬಂಗ ಬೈದೇರು ಆದ್ರೆ ಅಕುಲು ವಿನ್ ಆತೇರು ಅವರು.
ವೇದಿಕೆಯಲ್ಲಿ ಪ್ರತಿಭಾ ಪುರಸ್ಕಾರ, ಸನ್ಮಾನ, ಸಹಾಯಧನ ವಿತರಣೆ, ಅಡುಗೆ ಸ್ಪರ್ಧೆ, ಛದ್ಮವೇಷ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೇಳೈಸಿವೆ. ಇನ್ನು ಮೂರು ವಿಭಾಗಗಳಲ್ಲಿ ಛದ್ಮವೇಷ ಸ್ಪರ್ಧೆ ನಡೆದಿದ್ದು, ಪಿಯುಸಿಯಿಂದ ಮೇಲ್ಪಟ್ಟ ವಿದ್ಯಾರ್ಥಿಗಳು ವಿವಿಧ ಶೈಲಿಯಲ್ಲಿ ಬಣ್ಣ ಬಣ್ಣ ರಂಗೋಲಿಯನ್ನ ಬಿಡಿಸಿದ್ದಾರೆ. ಸಂಘದ ಮಹಿಳೆಯರು ಅಡುಗೆ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಸಂತಸಪಟ್ಟಿದ್ದಾರೆ. ಇನ್ನು ಮಧ್ಯಾಹ್ನದ ಭೋಜನವನ್ನ ಆಗಮಿಸಿದ ಅತಿಥಿಗಳೆಲ್ಲರೂ ಸವಿದಿದ್ದಾರೆ.